ಧಾರವಾಡ ಪ್ರೊಟೆಸ್ಟ್ ಮಾಡಾದ್ಮೇಲೆ ಪ್ರತಿಯೊಂದು ಇಲಾಖೆಯಿಂದ ಚೇಂಜಸ್ ಆಗ್ತಾ ಇದೆ. ಅಂದರೆ ಈ ಒಂದು ಚೇಂಜಸ್ಗೆ ಮೂಲ ಕಾರಣ ಯಾರಪ್ಪ ಅಂತಂದರೆ ಇಲ್ಲಿರೋ ವಿದ್ಯಾರ್ಥಿಗಳು, ನಾವೆಲ್ಲ ಒಗ್ಗಟ್ಟಾಗಿರೋದ್ರಿಂದ. ಅದರಲ್ಲೂ ವ್ಯಾಲೆಂಟಿಯರ್ಸ್ ತುಂಬ ಸ್ಟ್ರಗಲ್ ಮಾಡಿ ಸುಮಾರು ಒಂದು ವಾರ 10 ದಿನ ಪ್ರತಿಯೊಂದು ಲೈಬ್ರರಿ ಇರ್ಬೋದು, ಮತ್ತು ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟು ಎಲ್ಲರೂ ಸಪೋರ್ಟ್ ಮಾಡಿದ್ರು. ಈ ಸತಿ ಧಾರವಾಡದಲ್ಲಿ ದೊಡ್ಡ ಮಟ್ಟಕ್ಕೆ ನಾವು ಒಂದು ಪ್ರತಿಭಟನೆ ಮಾಡಿದ್ರಿಂದ ಸರ್ಕಾರ ಎಚ್ಚೆತ್ಕೊಂಡಿದೆ ಅಂತ ಭಾವಿಸ್ತೀನಿ. ಯಾಕೆ ಅಂತಂದರೆ ಈ ಒಂದು ಪ್ರತಿಭಟನೆ ಆದಮೇಲೆ ಪ್ರತಿಯೊಂದು ಇಲಾಖೆಯಲ್ಲೂ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಆಗ್ತಾ ಇದೆ. ನಮಗೆ ಬೇಕಾಗಿದ್ದು, ನಮ್ಮ ಡಿಮ್ಯಾಂಡ್ ಏನಪ್ಪ ಅಂತಂದರೆ ವಯೋಮಿತಿ ಜಾಸ್ತಿ ಮಾಡಿ ನೇಮಕಾತಿ ಪ್ರಾರಂಭ ಮಾಡಬೇಕು ಅಂತೇಳಿ. ನಾನು ಲಾಸ್ಟ್ 10 ದಿನದಿಂದ 3ನೇ ತಾರೀಕು CM ಭೇಟಿ ಮಾಡ್ತೀನಿ ಅಂತ ನಿಮ್ಗೆಲ್ರಿಗೂ ಹೇಳಿದ್ದೆ. ಬಟ್ ಆದರೆ ಕಾರಣಾಂತರಗಳಿಂದ ಇನ್ನೂ ಭೇಟಿ ಮಾಡಿಲ್ಲ. ಹಂಗಂತ ಲಾಸ್ಟ್ 10 ದಿನದಿಂದ ಪ್ರತಿಯೊಂದು ಇಲಾಖೆ ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ಮು, ಮತ್ತು DPR secretary ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾವು ಹೋಗಿ ಚರ್ಚೆ ಮಾಡಿ ಮಾತಾಡ್ತಾ ಇದ್ದೀವಿ, ಏನಾಗ್ತಾ ಇದೆ ಏನಿಲ್ಲ ಅಂತೇಳಿ. ಈ ಒಂದು ಅಂದರೆ ಒಂದು ವಾರ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ವಿ. ಇವತ್ತಿಗೆ ಆಲ್ಮೋಸ್ಟ್ 10ರಿಂದ 11 ದಿನ ಆಯಿತು. ನಾವು ಧಾರವಾಡದಲ್ಲಿ ಅಂದರೆ ಬಿಜಾಪುರದಲ್ಲಿ 9ನೇ ತಾರೀಕು ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. 9ನೇ ತಾರೀಕು ಯಾಕೆ ಅಂತಂದರೆ ಅವತ್ತು ಕ್ಯಾಬಿನೆಟ್ ಇದೆ, ಅವತ್ತು ಏನಾದರೂ ಚರ್ಚೆ ಆಗುತ್ತೆ. ಅಂದರೆ ಇವತ್ತು ವಯೋಮಿತಿ ಬಗ್ಗೆ ಮತ್ತು ನೇಮಕಾತಿ ಬಗ್ಗೆ 9ನೇ ತಾರೀಕು ಏನು ಕ್ಯಾಬಿನೆಟ್ ಇದೆ ಅವತ್ತು ಚರ್ಚೆ ಆಗುತ್ತೆ. ಅವತ್ತು ನಾವು ಬೃಹತ್ ಮಟ್ಟಕ್ಕೆ ಏನು ಧಾರವಾಡದಲ್ಲಿ ಪ್ರತಿಭಟನೆ ಆಯಿತು, ಸೇಮ್ ಅದೇ ರೀತಿ ನಾವು ಬಿಜಾಪುರದಲ್ಲೂ ಹೋರಾಟ ಮಾಡೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ. ಆದರೆ ಕಾರಣಾಂತರಗಳಿಂದ 15ನೇ ತಾರೀಕು ತನಕ ಏನೋ ಶೆಡ್ಯೂಲ್ ಇದೆ, ಆಗಲ್ಲ ಅಂತ ಹೇಳೋದ್ರಿಂದ ನೆಕ್ಸ್ಟ್ ನಾವು ಪೋಸ್ಟ್ಪೋನ್ ಮಾಡಿದ್ದೀವಿ. ಅಂದರೆ ಈ ಒಂದು ಬಿಜಾಪುರದ ಹೋರಾಟ ನಾವು ಆದಷ್ಟು ಬೇಗನೆ ಮಾಡೋಣ, ಬಿಜಾಪುರದಲ್ಲೂ ಆಗ್ಬೋದು, ನೆಕ್ಸ್ಟ್ ಧಾರವಾಡದಲ್ಲೂ ನಾವು ಪ್ರತಿಭಟನೆ ಮಾಡೋಣ. ಯಾವಾಗ ಅಂತಂದರೆ ಸರ್ಕಾರ ನಮ್ಮ ಮನವಿಗೆ, ನಮ್ಮ ಬೇಡಿಕೆಗೆ ಸ್ಪಂದಿಸಿಲ್ಲ ಅಂತಂದರೆ ರಾಜ್ಯದಲ್ಲಿರುವ ಪ್ರತಿ ಜಿಲ್ಲಾವಾರು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ. ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ನಮ್ಮ ಯುನೈಟ್ನ ನಾವು ತೋರಿಸೇ ತೋರಿಸ್ತೀವಿ ಸರ್ಕಾರಕ್ಕೆ. ಯಾಕೆ ಅಂತಂದರೆ ಇವತ್ತು ನಿನ್ನೆ ಸಮಸ್ಯೆ ಅಲ್ಲ ಇದು, ಇದು ಸುಮಾರು ವರ್ಷಗಳಿಂದ ಆಗಿರೋ ಸಮಸ್ಯೆ. ವಯೋಮಿತಿ ಬಗ್ಗೆ ಇವತ್ತು ಬೆಳಗ್ಗೆ ಹೋಮ್ ಮಿನಿಸ್ಟರ್ ಸರ್ ಪರಮೇಶ್ವರ್ ಸರ್ನ ನಾನು ಭೇಟಿ ಮಾಡಿದ್ದೆ. ಅವರು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಆಗಿರ್ಬೋದು, PS ಅಂದರೆ ಒಂದು ಕಾಯಂ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದು ಹೊರ ರಾಜ್ಯಗಳದ್ದೆಲ್ಲ ನಾನೇ ಇಷ್ಟು ದೊಡ್ಡ ಫೈಲ್ ತೊಗೊಂಡೋಗಿದೆ, ಎಲ್ಲ ಪ್ರತಿಯೊಂದು ಬೇರೆ ಬೇರೆ ರಾಜ್ಯದ್ದು, ಮತ್ತು ಮನವಿ ಮಾಡ್ಕೊಂಡಿದ್ದೀವಿ. ಆದಷ್ಟು ಬೇಗ ಈ ಒಂದು ಚರ್ಚೆ ಮಾಡಿ ವಯೋಮಿತಿ ಕಾಯಂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ 30, 33 ಮಾಡಿಲ್ಲ ಅಂತಂದರೆ ಮತ್ತೆ ರಾಜ್ಯದಲ್ಲಿ ಮತ್ತೊಮ್ಮೆ ರಾಜ್ಯಾದ್ಯಂತ ಪ್ರತಿಭಟನೆ ಆಗುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಇವತ್ತು ನೆನೆದಲ್ಲ, ಸುಮಾರು 5-6 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೆ ಅವರು ಏನಾದರೂ ತಿರಸ್ಕರಿಸಿದ್ರೆ ಮತ್ತೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ. ಇದ್ರ ಜೊತೆಯಲ್ಲಿ ನೇಮಕಾತಿ ಬಗ್ಗೆ ನಾವು ಚೀಫ್ ಸೆಕ್ರೆಟರಿ ಮೇಡಮು ಭೇಟಿ ಮಾಡಿದ್ವಿ, ಮತ್ತು CM ಸರ್ನ 3ನೇ ತಾರೀಕು ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಕಾರಣಾಂತರಗಳಿಂದ ಅವರು ಇವಾಗ ಕೊಡಗು ಮತ್ತು ಗುಲ್ಬರ್ಗ ಈ ಥರ ಎಲ್ಲ ಪ್ರವಾಹ ಇದ್ರೆ ಒಂದು ನಿಮಗೆ ಗೊತ್ತಿರಬೇಕು, ಫ್ಲಡ್ ಅಫೆಕ್ಟೆಡ್ ಏರಿಯಾಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ವಿಸಿಟ್ ಮಾಡೋದ್ರಿಂದ ನಮಗೆ ಅವಕಾಶ ಸಿಗಲಿಲ್ಲ. ಆದರೆ ಈ ಒಂದು ಅವಕಾಶ ಯಾಕೆ ಅಂತಂದರೆ ಅಲ್ಲಿರೋ ಸೆಕ್ರೆಟರಿ ಇರ್ಬೋದು, PS ಇರ್ಬೋದು, CM ಸರ್ದು ಬರೀ ಮನವಿ ಕೊಡೋದಾಗಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಕೊಡಿಸ್ತಾ ಇದ್ರು. ನಮ್ಮ ಸಂಘಟನೆಯಿಂದ ಆಗಿರ್ಬೋದು, ರಾಜ್ಯದ ವಿದ್ಯಾರ್ಥಿಗಳ ಪರವಾಗಿ ಬರೀ ಮನವಿ ಕೊಡೋದಾಗಿದ್ರೆ, ಲೆಟರ್ ಕೊಡೋದಾಗಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಕೊಡಿಸ್ತಾ ಇದ್ರು. ಬಟ್ ಆದರೆ ನಮ್ಮ ಸಮಸ್ಯೆ ಅಂದರೆ ಇವತ್ತು ನೆನೆದಲ್ಲ, ಸುಮಾರು ವರ್ಷಗಳಿಂದ ನೇಮಕಾತಿ ಆಗಿಲ್ಲ. ಮತ್ತು ವಯೋಮಿತಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಕಷ್ಟಿದೆ. KAS ಆಗಿರೋ ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಇರ್ಬೋದು, ಅದ್ರ ಬಗ್ಗೆನೂ ಚರ್ಚೆ ಆಗಬೇಕು. ಮತ್ತು ಟೀಚರ್ಸ್ ವೇಕೆನ್ಸಿ ನೋಟಿಫಿಕೇಶನ್ಸ್ ಆಗಿಲ್ಲ, ಪ್ರತಿಯೊಂದು ಇಲಾಖೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು ನೋಟಿಫಿಕೇಶನ್ಸ್ ಆಗಿಲ್ಲ. PC ವಯೋಮಿತಿ ಜಾಸ್ತಿ ಮಾಡ್ತೀನಿ ಅಂತೇಳಿ 30 33 ಅದ್ರ ಬಗ್ಗೆನೂ ಚರ್ಚೆ ಮಾಡಬೇಕು. ಮತ್ತು UGC ಬಗ್ಗೆ ಚರ್ಚೆ ಮಾಡಬೇಕು. ಎಲ್ಲದ್ರ ಬಗ್ಗೆ ಅಂದರೆ ಕ್ವಾಲಿಫಿಕೇಶನ್ಸ್ ಏನೆಲ್ಲ ಸ್ಟೂಡೆಂಟ್ಸ್ ಸಫರ್ ಆಗ್ತಾ ಇದ್ದಾರೆ, ಆ ಎಲ್ಲ ಇಶ್ಯೂಸ್ ಬಗ್ಗೆನೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹತ್ರ ಚರ್ಚೆ ಮಾಡೋಣ ಅಂತ ಹೇಳಿ ಅವರು ನೀಟಾಗಿ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಮಿನಿಸ್ಟರ್ಸ್ನ ಮತ್ತೆ ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರನ್ನೂ ಕರೆಸಿ ಒಟ್ಟಿಗೆ CM sir ಇದ್ದಾಗ, CM sir ಕರೆಸಿದಾಗ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಒಟ್ಟಾರೆ ನಮ್ಮನ್ನು ಕರೆದು ಅವಾಗ ಏನೇನು ಇಶ್ಯೂಸ್ ಇದೆ ಅವಾಗ ಅದನ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತೀನಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೂ ಅಷ್ಟೇ ಈ ಒಂದು ಬೇಡಿಕೆನ ಈಡೇರಿಸಿದ್ರೆ ಎಲ್ಲ ವಿದ್ಯಾರ್ಥಿಗಳು ನಿಮಗೆ ಬೆಂಬಲವಾಗಿ ನಿಂತ್ಕೊಂತಾರೆ. ಆದರೆ ನೀವೇನಾದರೂ ನೇಮಕಾತಿ ಮಾಡಿಲ್ಲ, ಪ್ರತಿ ಇಲಾಖೆಯವರು ಸುಮ್ಮನೆ ನೇಮಕಾತಿ ಮಾಡ್ತೀನಿ ಮಾಡ್ತೀನಿ ಅಂತ ಪೋಸ್ಟ್ಪೋನ್ ಮಾಡ್ಕೊತ ಹೋದ್ರೆ ಯಾವುದೇ ಕಾರಣಕ್ಕೂ ಯಾವ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ತಾಳ್ಮೆ ಕಳ್ಕೊಂಡಿದ್ದಾರೆ. ಈ ಒಂದು ತಾಳ್ಮೆ ಕಳ್ಕೊಂಡಿರೋದಕ್ಕೆ ಕಾರಣ ಸರ್ಕಾರ. ನಾವು ಎಚ್ಚೆತ್ಕೊಬೇಕು. ವಿದ್ಯಾರ್ಥಿಗಳು ಆಲ್ರೆಡಿ ನಾವು ಒಗ್ಗಟ್ಟಾಗಿದ್ದೀವಿ. ಪ್ರತಿಯೊಂದು ಡಿಸ್ಟಿಕ್ಕಿಂದನೂ ನಾವು ಪ್ರತಿಭಟನೆ ಮಾಡೋದಕ್ಕೆ ಸ್ಟೂಡೆಂಟ್ಸ್ ರೆಡಿ ಇದ್ದಾರೆ. ಸುಮ್ಮನೆ ಒಂದೇ ಒಂದು ಕರೆ ಕೊಟ್ಟರೆ ಸಾಕು, ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ 50,000 ಜನ ಬೇಕಾದ್ರೂ ಬಂದು ನಿಂತ್ಕೊಂಡು ಹೋರಾಟ ಮಾಡ್ತಾರೆ. ಸರ್ಕಾರ ಈ ಒಂದು ನಮ್ಮ ವಿದ್ಯಾರ್ಥಿಗಳನ್ನ ಕೂಗುನ ಕೇಳಲಿಲ್ಲ ಅಂತಂದ್ರೆ ನೀವು ನಮ್ಮ ರಾಜ್ಯನ ಇನ್ನೊಂದು ಬಾಂಗ್ಲಾದೇಶ ಆಗೋದಕ್ಕೆ ನೀವು ನೋಡೋಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇನ್ನೊಂದು ನಮ್ಮ ರಾಜ್ಯ ನಮ್ಮ ರಾಜ್ಯವಾಗಿ ಉಳಿಬೇಕು. ಇನ್ನೊಂದು ಬಾಂಗ್ಲಾದೇಶ ಆಗೋದು ಬೇಡ, ಇನ್ನೊಂದು ಶ್ರೀಲಂಕಾ ಆಗೋದು ಬೇಡ, ಇನ್ನೊಂದು ನೇಪಾಳ ಆಗೋದು ಬೇಡ. ಯಾಕೆಂದ್ರೆ ಸ್ಟೂಡೆಂಟ್ಸು 1, 2, 3, 4 ವರ್ಷ ಅಲ್ಲ, ಸುಮಾರು 5-6 ವರ್ಷದಿಂದ ಯಾವುದೇ ನೋಟಿಫಿಕೇಶನ್ಸ್ ಇಲ್ದಿರ ಎಷ್ಟು ಕಷ್ಟಪಟ್ಟು ನೀವು ಒಂದೇ ಒಂದು ದಿನ ಧಾರವಾಡ, ಬಿಜಾಪುರ, ಬೆಂಗಳೂರು, ಚಂದ್ರ ಲೇಔಟು ಮತ್ತು ಈ ಒಂದು ವಿಜಯನಗರದಲ್ಲಿ ನೀವು ಬಂದು ಒಂದ್ಸತಿ ನೋಡಿ, ಮೇಜರ್ ಡಿಸ್ಟಿಕಲ್ಲಿ ಏನು ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಅವರ ಕಷ್ಟ ಸುಖಗಳನ್ನ ಒಂದು ಸತಿ ನೀವು ಒಂದು ದಿನ ಅವ್ರು ಪಡ್ತಾ ಇರೋ ಕಷ್ಟ ಏನಾದರೂ MLA ministers ಇರ್ಬೋದು, CM ಆಗಿರ್ಬೋದು, MLCಗಳಾಗಿರ್ಬೋದು, ಯಾರಾದರೂ ಆಗಲಿ ಅವ್ರ ಕಷ್ಟ ಒಂದ್ಸತಿ ಬಂದು ನೋಡಿದ್ರೆ ಅವ್ರ ಕಷ್ಟ ಎಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಎಷ್ಟೋ ಜನ ಇವತ್ತು ಸೂಸೈಡ್ ಮಾಡ್ಕೊಬೇಕು ಅಂತ ಹೇಳ್ತಿದ್ದಾರೆ ಸ್ಟೂಡೆಂಟ್ಸು. ಆ ರೀತಿ ಕಷ್ಟ ಇರಬೇಕಾದ್ರೆ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದೇ ಇಲ್ಲಿ ಪ್ರಶ್ನೆ ಆಗಿರೋದು. ನಾವು ಗಡುವು ಕೊಟ್ಟಿದ್ದೀವಿ, ನೆಕ್ಸ್ಟ್ ಏನಾದರೂ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಏನಾದರೂ ಮ್ಯಾಕ್ಸಿಮಮ್ ಈಗ ನಾಳೆ ಇಲ್ಲ ನಾಡಿದ್ದವ್ರನ್ನ ಭೇಟಿ ಮಾಡೋದಕ್ಕೆ ಹೇಳಿದ್ದಾರೆ. ಗುರುವಾರ ಒಳಗಡೆ, ಮೇ ಬಿ ನಾಳೆ ಮಂಗಳವಾರ ಬುಧವಾರ ಒಳಗಡೆ CM ಸರ್ನ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರಂತೆ. ಸಪೋಸ್ ಏನಾದರೂ ಮಾಡಿಕೊಟ್ಟಿಲ್ಲ ಅಂತಂದರೆ ಆದಷ್ಟು ಬೇಗ ನಾವು ಪ್ರತಿಭಟನೆಗೆ ಪ್ರತಿ ಜಿಲ್ಲಾವಾರು, ಧಾರವಾಡದಲ್ಲಿ ಏನಾಯಿತು ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ನಾವು ಪ್ರತಿಭಟನೆ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಯಾಕೆಂದರೆ ಸರ್ಕಾರ ಎಚ್ಚೆತ್ಕೊಬೇಕು. ನಾನು ಮತ್ತೆ ವಿದ್ಯಾರ್ಥಿಗಳಲ್ಲೂ ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, ಎಲ್ಲೇ ಪ್ರತಿಭಟನೆ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲೇ ಇರಲಿ ಅದು ಪ್ರತಿಭಟನೆ, ಎಲ್ಲರೂ ಬರೋದಕ್ಕೆ ರೆಡಿಯಾಗಿರಿ. ಮತ್ತಾದ್ಮೇಲೆ ಇನ್ನೊಂದು ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳೋದೇನಪ್ಪ ಅಂತಂದರೆ, ಈ MLC elect ಮಾಡೋದಕ್ಕೆ ಒಂದು ಅವಕಾಶ ಇದೆ. ನೀವು ನೋಡಿರಬೇಕು, ನೆಕ್ಸ್ಟ್ 2 ಮಂತ್ಸಲ್ಲಿ ವೋಟರ್ ID ಮಾಡಿಸ್ಕೊಳೋದಕ್ಕೆ ಅವಕಾಶ ಇದೆ. MLC election 2026 election ನಡೆಯುತ್ತೆ. ಈ ಒಂದು ML teachers ಇರ್ಬೋದು ಮತ್ತು ಗ್ರ್ಯಾಜುಯೇಟ್ MLCದು ತುಂಬ ಇಂಪಾರ್ಟೆಂಟ್ ಇದೆ. ಆ ಗ್ರ್ಯಾಜುಯೇಟ್ಸ್ 3 ವರ್ಷ ಅಂದರೆ ಗ್ರ್ಯಾಜುಯೇಟ್ಸ್ ಆಗಿ 3 ವರ್ಷ ಆಗಿರಬೇಕು. ಅವರು ವೋಟರ್ ID ಮಾಡಿಸ್ಕೊಂಡ್ರೆ ನಾವು ಯಾರು ಡಿಸೈಡ್ ಮಾಡ್ತೀವೋ ಅವ್ರಿಗೆ ಅವ್ರನ್ನ ನಾವು ಎಲೆಕ್ಟ್ ಮಾಡಬೇಕಾಗುತ್ತೆ. ಇವತ್ತಿನ ದಿನ ಅಲ್ಲಿ ಅಂದರೆ ಯಾವ ಒಂದು MLC ಇರ್ಬೋದು, ಒಂದು MLA ಆಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ ಧ್ವನಿ ಎತ್ತಾ ಇಲ್ಲ, ಒಂದು ಪ್ರಶ್ನೆ ಕೇಳ್ತಾ ಇಲ್ಲ. ವಿಧಾನಸಭೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಆಗಿರ್ಬೋದು, ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಆಗಿರ್ಬೋದು, ಒಂದೇ ಒಂದು ಪ್ರಶ್ನೆ ಯಾವುದೋ ಒಂದು MLA ಆಗಿರ್ಬೋದು, ಒಂದು ಮಿನಿಸ್ಟರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಪರವಾಗಿ ಕ್ವಶನ್ ರೈಸ್ ಮಾಡ್ತಾ ಇಲ್ಲ. ಪ್ರತಿಯೊಂದು ವಿದ್ಯಾರ್ಥಿಗಳು ನಮ್ಮ ರಾಜ್ಯದಲ್ಲಿ ಏನಿಲ್ಲ ಅಂದ್ರೂ ಸುಮಾರು 15ರಿಂದ 20 ಲಕ್ಷ ವಿದ್ಯಾರ್ಥಿಗಳಿದ್ದೀರಾ. ಎಲ್ರೂ ನೀವು ಎಲ್ಲಿದ್ದೀರಾ ಆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ನೀವು ವೋಟರ್ ID ಮಾಡಿಸ್ಕೊಳ್ಳಿ. ಈ ಫಾರ್ ಎಕ್ಸಾಂಪಲ್ ವಿಜಯನಗರ ಇರ್ಬೋದು, ಚಂದ್ರ ಲೇಔಟ್ ಇರ್ಬೋದು, ನೀವು ಇಲ್ಲಿ ಒಂದ್ಸತಿ ಬಂದಾದ್ಮೇಲೆ 3 ವರ್ಷ 5 ವರ್ಷ ತನಕ ಇಲ್ಲೇ ಕುತ್ಕೊಂಡು ಓದ್ತಾ ಇದ್ದೀರಾ. ಆದ್ರೆ ನಿಮ್ಮ ಒಂದು ಐಡೆಂಟಿಟಿ ಅಂದ್ರೆ ವೋಟರ್ ID ಮಾಡಿಸಿದ್ರೆ, ಒಂದ್ ಕಡೆ ಸ್ಟೂಡೆಂಟ್ಸ್ ವೋಟರ್ ID ಮಾಡಿಸಿದ್ರೆ ಎಲ್ಲರೂ ಅಷ್ಟೇ, ಯಾವುದೇ MLA ಇರ್ಬೋದು, MP ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, MLC, ನಾವು ಯಾರಿಗೆ ಓಕೆ ಅಂತೀವೋ, ನಮಗೆ ಯಾರು ಸೂಕ್ತ ವ್ಯಕ್ತಿ ಅನ್ಸುತ್ತೋ ಅವ್ರಿಗಷ್ಟೇ ವೋಟ್ ಹಾಕ್ಬೇಕು. ಆ ರೀತಿ ವಿದ್ಯಾರ್ಥಿಗಳಿಗೆ ಧಾರವಾಡ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ನೀವು ಒಂದು ಫಾರ್ಮ್ ಬೇಕಾದ್ರೆ, ಅದು MLCಗೆ ಏನು ದೊಡ್ಡ ಸರ್ಕಸ್ ಏನಿಲ್ಲ, ಅದು ರಾಕೆಟ್ ಸೈನ್ಸ್ ಅಲ್ಲ. ಜಸ್ಟ್ ಒಂದು ಫಾರ್ಮ್ ಫಿಲ್ ಮಾಡಿ 2 ಫೋಟೋ ಕೊಟ್ಟು ಅಡ್ರೆಸ್ ಪ್ರೂಫ್ ಕೊಟ್ಟರೆ ನಿಮ್ಗೆ MLC voter ID ಸಿಗುತ್ತೆ. ಪ್ರತಿ ಜಿಲ್ಲೆಯಲ್ಲೂ ಕೋಲಾರ, ತುಮಕೂರು, ಹಾಸನ್ ಇರ್ಬೋದು, ಮೈಸೂರು, ಮಂಡ್ಯ, ಬೆಂಗಳೂರು, ಧಾರವಾಡ, ಬಿಜಾಪುರ, ಬೀದರ್, ರಾಯಚೂರು, ಎಲ್ಲೇ ಇರಲಿ ನಿಮ್ಮ ಡಿಸ್ಟಿಕಲ್ಲಿ ನಮ್ಮ AKSSA ಸಂಘಟನೆಯಿಂದನೇ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ಜಿಲ್ಲಾವಾರೂ ಸಂಘಟನೆ ಇದೆ, ಅವರೇ ನಿಮಗೆ ಫಾರ್ಮ್ ಕೊಡ್ತಾರೆ. ಜಸ್ಟ್ ಫಾರ್ಮ್ ಫಿಲ್ ಮಾಡಿಕೊಡಿ, MLCಗೆ ವೋಟರ್ ID ಮಾಡಿಸ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಯಾರಿಗೆ ಡಿಸೈಡ್ ಮಾಡ್ತೀರಾ ಅವ್ರು MLC ಆಗಬೇಕು. ನಮಗೆ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಬೇಕು. ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಬೇಕಂತಂದ್ರೆ ಸರ್ಕಾರ ಯಾವುದು ನೋಡುತ್ತಂತಂದ್ರೆ ವೋಟ್ ಬ್ಯಾಂಕು. ವಿದ್ಯಾರ್ಥಿಗಳ ವೋಟ್ ಬ್ಯಾಂಕು ಒಂದೆರಡಿಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳಿವೆ. ಒಬ್ಬ ಎಜುಕೇಟೆಡ್ 1000 ಜನನ್ ಬೇಕಾದ್ರೂ ಚೇಂಜಸ್ ಮಾಡ್ಬೋದು. ಅದು ಸರ್ಕಾರಕ್ಕೆ ನಾವೇನು ಅಂತ ಸರ್ಕಾರಕ್ಕೆ ತೋರಿಸ್ಬೇಕಾಗುತ್ತೆ. ಹಂಗಾದ್ರೆ ಮಾತ್ರ ಸರ್ಕಾರ ಕೇಳುತ್ತೆ. ಅತಿ ಶೀಘ್ರದಲ್ಲಿ ನಾನು ಹೇಳ್ತೀನಿ, ಪ್ರತಿಯೊಂದು ವಿದ್ಯಾರ್ಥಿನೂ ಎಚ್ಚೆತ್ಕೊಳ್ಳಿ. ಏನಾದರೂ ಒಂದು ವಾರ 15 ದಿನದಲ್ಲಿ ಅವ್ರೇನಾದರೂ ನೋಟಿಫಿಕೇಶನ್ಸ್ ಮಾಡಿಲ್ಲ, ವಯೋಮಿತಿ ಜಾಸ್ತಿ ಮಾಡಿಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಅಂತಂದ್ರೆ ಪ್ರತಿ ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡೋಣ. ಯಾಕೆಂದ್ರೆ ನಮ್ಮ ಬೇಡಿಕೆ ಇದ್ದಿದ್ದು 5 ವರ್ಷ ಏಜ್ ರಿಲ್ಯಾಕ್ಸೇಷನ್, 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಮತ್ತೆ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತೇಳಿ. ಸರ್ಕಾರ ಇದ್ರ ಬಗ್ಗೆ ಕಾಳಜಿ ತೋರಿಸಿಲ್ಲ ಅಂತಂದ್ರೆ ಪ್ರತಿ ಜಿಲ್ಲಾವಾರು ನಾವು ಪ್ರತಿಭಟನೆ ಮಾಡೋಣ. ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ ಇಡೀ ಇಂಡಿಯಾಗೆ ನಮ್ಮ ಕರ್ನಾಟಕ ಏನು ಅಂತ ತೋರಿಸ್ಬೇಕು, ಆ ರೀತಿ ನಾವು ಹೋರಾಟ ಮಾಡೋಣ. Thank you, ನಮಸ್ಕಾರ.